ಈಗ ಫ್ರೆಂಡ್ಸ್ ಸರ್ಕಲ್ ಹೇಳಿದೆ ಈ ಫ್ರೆಂಡ್ಸ್ ನಿಮ್ ಖುಷಿಯಿಂದ ಕೇಕ್ ಕಟ್ ಮಾಡಿಸಿದ್ದು ದೊಡ್ಡ ನ್ಯೂಸ್ ಆಗ್ತಾ ಇದೆ ಫ್ರೆಂಡ್ಸ್ ಬಂದು ನೀವು ಅವ್ರ ಖುಷಿ ಯಾವ ವಿಷಯಕ್ಕೆ ಹೋಗ್ತಾ ಇದ್ರೆ ಹೇಳಿ ಡೈರೆಕ್ಟ್ ಆಗಿ ಬನ್ನಿ ಪರವಾಗಿಲ್ಲ ನಿಮ್ಗೆ ಇದ್ರೆ ಡೈರೆಕ್ಟ್ ಆಗಿ ಯಾಕಂದ್ರೆ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಡೋ ನಾನು ಸ್ನೇಹಿತರು ಅಲ್ಲ ಅದ್ಯಾದ ಒಂದು ವಾಹಿನಿ ಆತರ ಮಾತಾಡಿದ್ರು ಅಂತ ಮಾತಾ ತಪ್ಪಾಗ್ಬಿಡುತ್ತೆ ಸರ್ ಎಲ್ಲರಿಗೂ ಇವತ್ತು ಉಪಸ್ಥಿತಿ ಮಾಧ್ಯಮ ಮಿತ್ರರಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಂದೊಬ್ಬ ಹುಡುಗ ನನ್ನೊಬ್ಬ ಸ್ನೇಹಿತ ಬೆಳಿಗ್ಗೆ ಚಿತ್ರಮಂದಿರಕ್ಕೆ ಹೋಗ್ತಾನೆ ಹೋಗ್ಬಿಟ್ಟು ಅವ್ರು ಹೇಳ್ತಾರೆ ಈ ಮಾತಿನ ಯಾಕೆ ಹೇಳ್ತಾ ಅಂದ್ರೆ ನನ್ನ ಹುಡುಗ ಸರ್ ಅವ್ನಿಗೆ ತೊಂದರೆ ಆದರೆ ಫಸ್ಟ್ ಎದೆ ಕೊಟ್ಟು ಎದುರುಗಡೆ ತಿಕೊಳ್ಳೋದು ನಾನು ಆಮೇಲೆ ಅವನಿಗೆ ತೊಂದರೆ ಆಗಿ ಓಕೆ ಅವ್ನೊಂದು ಮಾತು ಹೇಳ್ತಾನೆ ಇವತ್ತಿಂದ ಕಿಚ್ಚಾ ಬಾಸ್ ಅಂತ ಕರಿಯೋದು ನಿಲ್ಸಿ ಕಿಚ್ಚಾ ಮಾಸ್ ಅಂತ ಕರೀರಿ ಅಂದ್ಬಿಟ್ಟು ಅದನ್ನೇ ಕೇಕ್ ಮೇಲೆ ಹಾಕೊಂಡು ಬರ್ತಾರೆ ಅದನ್ನ ಒಂದು ವಾಹಿನಿ ಏನು ಮಾಡ್ತಾರೆ ಯಾರಿಗೋ ಟಾಂಟ್ ಕೊಟ್ರಾ ಕಿಚ್ಚ ಇದಾದ್ಮೇಲೆ ಮೇಲೆ ಏನಾಗುತ್ತೆ ಸಪೋಸ್ ಯಾರ್ದೋ ಫ್ಯಾನ್ಸ್ಗಳು ಅವ್ರಿಗೆ ಥ್ರೆಟನ್ ಮಾಡಿ ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿದ್ರು ಅಂದ್ಕೊಳೋಣ ಅದಕ್ಕೆ ನಾ ಬಿಡೋಲ್ಲ ಮಾಡಿದ್ರು ಅಂದ್ಕೊಡೋಣ ಆ ವಾಹಿನಿ ಜವಾಬ್ದಾರಿ ತೊಂತಾರೆ ಸರ್ ಯಾಕಂದರೆ ಫಸ್ಟ್ ಸ್ಟಾರ್ಟ್ ಮಾಡಿದವ್ರೆ ಈ ಪರ್ಸ್ಪೆಕ್ಟಿವ್ ಇಲ್ಲವಲ್ಲ ಸರ್ ಪ್ರತಿಯೊ ಇವಾಗ ಫಾರ್ ಎಕ್ಸಾಂಪಲ್ ಅವ್ರು ಯಾವ ಅವರು ಇದನ್ನು ಮಾಡಿದ್ರು ಅವ್ರು ಅವ್ರ ಯಜಮಾನದಂತ ಅವ್ರ ಯಜಮಾನರಿಗೆ ಕರೆಯೋದು ಬಾಸ್ ಅಂತಾನೆ ಅಲ್ವಾ ನಾನು ಹಂಗಾರೆ ಅವ್ರ ಬಾಸಿಗೆ ಹಾಕಿದ್ ನಾ ಕೇಕ್ ಮೇಲೆ ಯಾರು ಸರ್ ಈಗ ನಾನು ನನ್ನ ತಂದೆ ಕರೆಯೋದು ಸರ್ ಚಿತ್ರರಂಗದಲ್ಲಿ ಯಶ್ ದರ್ಶನ್ ಧ್ರುವ ಉಪ್ಪಿ ಸರ್ ಇನ್ನೊಬ್ಬ ಶಿವಣ್ಣ ಪ್ರತಿಯೊಬ್ಬರು ಸರ್ ಎಲ್ಲ ಸೇರಿದ್ರೇ ಒಂದು ಕನ್ನಡ ಚಿತ್ರರಂಗ ಸರ್ ಎಲ್ಲ ಸೇರಿದ್ರೆ ಸರ್ ಇದೇ ಒಂದು ವಾಹಿನಿಯಲ್ಲಿ ನಾನು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳಿದ್ದೆ ಇದೇ ದರ್ಶನ್ ಅವರ ಫ್ಯಾನ್ಸ್ ಬಗ್ಗೆ ಬಂದಾಗ ನಾನೇ ಹೇಳಿದ್ದೆ ಫ್ಯಾನ್ಸಿಗೆ ಬೈಯಕ್ಕೆ ಹೋಗಬೇಡಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ ನೋವಲ್ಲಿದ್ದಾರೆ ಅವರು ಅಂತ ಇದೇ ನಾನು ನನ್ನ ಬಾಯಾರೇ ಹೇಳಿದ್ಮೇಲೆ ನಾವು ಯಾಕೆ ಸರ್ ಟಾಂಟ್ ಕೊಡೋಣ ನಾವೆಲ್ಲ ಬಹಳ ಚಿಕ್ಕವರು ಸರ್ ನಾವೆಲ್ಲ ಚಿತ್ರರಂಗನ ಇವತ್ತು ಚಿತ್ರರಂಗ ಕೋರುಕ್ತಾ ಇದೆ ಬೆಳಿ ಎಂದು ನೋವಲ್ಲಿದೆ ಅಂತ ಹೇಳಬೇಕಾದ್ರೆ ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಉಳ್ಸೋಕ್ಕೆ ಹೋಗೋಣ ಈ ಥರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂಡು ಕುತ್ಕೊಳೋಣ ಹೇಳಿ ಯಾಕೆ ಕೊಡಬೇಕು ಟಾಂಟ್ ನಾವು ಏನು ಸಿಗುತ್ತೆ ಇದ್ರಲ್ಲ ನಮಗೆ ನಾವೆಲ್ಲ ಏನು ಛತ್ರಪತಿಗಳ ನಾವೇನು ಚಕ್ರವರ್ತಿಗಳ ಸರ್ ವಯಸ್ಸಾಗಿ ನಾವು ಹೋಗೋರೆ ಒಂದಿನ ಬದುಕಿರಬೇಕಾದ್ರೆ ಒಂದು ಸಿನಿಮಾ ನಮಗೆ ಕೈ ಹಿಡ್ದಿರ್ಬೇಕಾರೆ ಬೆಳೆಯೋಣ ಆಸೆ ಪಡೋಣ ಇನ್ನಷ್ಟು ಒಳ್ಳೆ ಚಿತ್ರ ಮಾಡೋಣ ಅಂತ ಇರಬೇಕಾದ್ರೆ ನಿಮ್ಮಂಥವ್ರು ಬಂದು ನಮ್ಮನ್ನು ಪ್ರಶಂಸಿಸಿದಾಗ ಖುಷಿ ಪಡೋಣ ಅಂತ ಹೋದರೆ ಸ್ವಲ್ಪ ರಿವೈಂಡ್ ಮಾಡಿದ್ರೆ ಆ ಹುಡುಗ ಎಲ್ಲಿ ಮಾತಾಡಿದ್ದು ಅನ್ನೋ ಅದು ಕ್ಲೀನಾಗಿ ಗೊತ್ತಾಗುತ್ತೆ ಅಲ್ವೇ ಯಾಕೆ ಯಾರಿಗಾನ ಟಾಂಟ್ ಕೊಡೋಣ ಸರ್ ಅವ್ರು ಯಾರಿಗೆ ಟಾಂಟ್ ಕೊಡ್ತಾ ಇದ್ದೀವೋ ಅವರು ನನ್ನ ಸಹೋದರ ಥರ ಇದ್ದವರು ಸರ್ ಅವರು ಪ್ರತಿಯೊಬ್ಬರು ಇವಾಗ ಫಾರ್ ಎಕ್ಸಾಂಪಲ್ ಆ ವಾಹಿನಿಯಲ್ಲಿ ಒಂದು ಕಲಾವಿದರ ಹೆಸರು ತಗೊಂಡು ಟಾಂಟ್ ಅಂತ ಹೇಳಿದರು ಯಾಕೆ ಸರ್ ಈಗ ಯಶ್ಗೆ ಯಶ್ ಬಾಸ್ ಅಂತ ಕರಿಯಲ್ವಾ ದುರ್ವಂಗೆ ದುರ್ವಾ ಬಾಸ್ ಅಂತ ಕರೆಯಲ್ವ ಶಿವಣ್ಣ ಬಾಸ್ ಅಂತ ಅನ್ನಲ್ವಾ ಎಲ್ಲರಿಗೂ ಅವರವ್ರ ಫ್ಯಾನ್ಸ್ಗಳು ಹಾಗೆ ಕರೀತಾರೆ ಉಪ್ಪಿ ಬಾಸ್ ಅನ್ನಲ್ವಾ ಹೇಳಿ ವಾಯ್ ನನಗೂ ದರ್ಶನ್ಗೂ ಏನಿಲ್ಲ ಸರ್ ಬಹಳ ಕಷ್ಟಪಟ್ಟು ಅವರು ಮೇಲೆ ಬಂದಿದ್ದಾರೆ ಕಷ್ಟಪಟ್ಟು ಈ ಪ್ರತಿ ಕಲಾವಿದರು ಬಂದಿದ್ದಾರೆ ಚಿತ್ರರಂಗ ಕನ್ನಡ ಚಿತ್ರರಂಗ ಇವತ್ತು ತುಂಬ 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 ನೋವಲ್ಲಿದೆ ಅದು ಬೆಳಿಬೇಕು ಅಂದರೆ ಇದು ಬ್ಯಾಡ ನಮ್ಮ ಇಂಡಸ್ಟ್ರಿಯಲ್ಲಿ ನಮ್ಮ ನಮ್ಮಲ್ಲಿ ಇಲ್ಲ ಸರ್ ಇದು ಆ್ಯಕ್ಚುಲಿ ನನ್ನ ಫ್ಯಾನ್ಸ್ ಕೂಡ ಹೋಗಿ ಎಲ್ಲ ಹೀರೋಗಳು ಸಿನ್ಮಾ ನೋಡ್ತಾರೆ ಸರ್ ಅವ್ರ ಫ್ಯಾನ್ಸ್ಗಳು ಬಂದು ನಮ್ಮ ಸಿನ್ಮಾ ನೋಡ್ತಾರೆ ಸರ್ ಈ ವಾತಾವರಣ ಬೆಳಿಬೇಕಾದ್ರೆ ಏನಾಗುತ್ತೆ ಆಲ್ರೆಡಿ ಆನ್ಲೈನಲ್ಲಿ ನಡೀತಾ ಇರಬೇಕಾದ್ರೆ ಇದನ್ನು ಯಾರೋ ಒಬ್ಬರು ಈ ಥರ ಒಂದು ಪರ್ಸ್ಪೆಕ್ಟಿವ್ ಕೊಡೋದೇ ರಾಂಗಲ್ಲ ಸರ್ ಹೇಳಿ ಈ ಕೆಟ್ಟ ಅಹಂಕಾರ ನಮ್ಮಲ್ಲಿ ಇದೆ ಅಂತ ನೀವು ಅನ್ಕೊಂಡಿರೋದೇ ತಪ್ಪಲ್ವ ಇದು ಯಾರಾದರೂ ಆಗಲಿ ಅದು ನನಗೆ ನನ್ನ ಇವತ್ತು ನಾನು ಇದಕ್ಕೆ ಕ್ಲಾರಿಟಿ ಕೊಡ್ತಾ ಇಲ್ಲ ಸರ್ ಚಿತ್ರರಂಗ ಇವತ್ತು ಒಂದು ನಮ್ಮ ಹಿರಿಯರು ಸರ್ ಅವರ ಜವಾಬ್ದಾರಿ ಅವರ ಭುಜದ ಮೇಲೆ ತಗೊಂಡು ಚಿತ್ರರಂಗನ ಬೆಳೆಸಿ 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 ಇವತ್ತು ನಮ್ಮ ಕೈಯಲ್ಲಿ ಕೊಟ್ಬಿಟ್ಟು ಹೋಗಿದ್ದಾರೆ ನೀವು ಇನ್ನಷ್ಟು ಬೆಳೆಸಿ ಅಂತ ನಾವು ಇದನ್ನ ಬೆಳೆಸಿ ನಮ್ಮ ನೆಕ್ಸ್ಟ್ ಜನ್ರೇಷನ್ ಕೈ ಕೊಟ್ಬಿಟ್ಟು ಹೋಗಬೇಕು ತಮ್ಮಂದ್ರೆ ಇನ್ಮೇಲೆ ನೀವು ಬೆಳೆಸಿ ಅದನ್ನ ಅಂತ ಇದೊಂದು ಕುಟುಂಬ ಇದೊಂದು ಸಂಪ್ರದಾಯ ಸರ್ ಇಲ್ಲಿ ನಮಗೆ ನಾನು ಕರೆಯೋದು ಬಾಸ್ ಅಂತ ನನ್ನ ತಂದೆಗೆ ಸರ್ ಅವಾಗ ನಾನೇನು ಹೇಳಬೇಕಿತ್ತು ನನ್ನ ತಂದೆಗೆ ಹೇಳ್ತಾ ಇದೆಯಾ ಅಂತ ಕೇಳಬೇಕಿತ್ತು ಬಟ್ ಗೊತ್ತಿಲ್ಲ ಸರ್ ನನ್ನ ಆ ಹುಡುಗಂದು ಮನಸ್ಸು ನನಗೆ ಗೊತ್ತು ಆ ಥರ ಮನಸ್ಸಲ್ಲ ಆ ಪರ್ಸ್ಪೆಕ್ಟಿವ್ ಕೊಟ್ಟಂಥ ಆ ವಾಹಿನಿಗೂ ನಾನು ಕೇಳ್ಕೊಳ್ಳೋದು ಇಷ್ಟನೇ ನಾವು ನೀವು ಡೈಲಿ ಮುಖ ನೋಡ್ಕೋತಾ ಇರಬೇಕಂತೆ ಪ್ರೀತಿಯಿಂದ ಮಾತಾಡ್ತಾ ಇರಬೇಕಾಗತ್ತೆ ನಿಮ್ಮಲ್ಲೂ ಆ ಭೇದ ಭಾವ ಬೇಡ ನಮ್ಮಲ್ಲೂ ಬೇಡ ಸರ್ ತುಂಬ ವರ್ಷಗಳು ನಾವೆಲ್ಲ ಒಟ್ಟೊಟ್ಟಿಗೆ ಪ್ರಯಾಣ ಮಾಡ್ಕೊಂಡು ಇಲ್ಲಿವರೆಗೆ ಬಂದುಬಿಟ್ಟಿದ್ದೀವಿ ಅಂದಮೇಲೆ ಅಲ್ಪ ಸ್ವಲ್ಪ ನಿಮ್ಮ ಬಗ್ಗೆ ನನಗೆ ಗೊತ್ತು ನನ್ನ ಬಗ್ಗೆ ನಿಮಗೆ ಗೊತ್ತು ಎಲ್ಲರ ಬಗ್ಗೆನೂ ಗೊತ್ತಿರ್ಬೇಕಾರೆ ಐ ಥಿಂಕ್ ದೀಸ್ ಆರ್ ಆಲ್ ವೆರಿ ಪೆಟಿ ಥಿಂಗ್ಸ್ ವಿ ಶುಡ್ ಲೆಟ್ ಗೋ ಕನ್ನಡ ಚಿತ್ರರಂಗ ಮುಖ್ಯನಾ ಅದರ ಇದರಲ್ಲಿ ನೀನಾ ನಾನಾ ನನ್ನ ಮುಖ್ಯನಾ ಸರ್ ಇದು ಯಾವುದು ಮುಖ್ಯ ಅಲ್ಲ ಥ್ಯಾಂಕ್ ಯು ಅಗೇನ್ ಇದಕ್ಕೆ ಉತ್ತರ ಕೊಟ್ಟನಲ್ಲ ಸರ್ ಇದೇನಕ್ಕೆ ಕೊಟ್ಟೆ ಅಂದರೆ ನನಗೆ ಗೊತ್ತು ಈ ವೇದಿಕೆ ಮೇಲೆ ನೆಸೆಸಿಟಿ ಇಲ್ಲ ಬಟ್ ಏನಕ್ಕೆ ಅಂದರೆ ಒಂದು ಕ್ಲಾರಿಟಿ ಮಾಡೋಣ ಸರ್ ಶುಡ್ ಕ್ಲಿಯರ್ ಆ ಪರ್ಸ್ಪೆಕ್ಟಿವ್ ಕೊತ್ತಂಥ ವ್ಯಕ್ತಿನೂ ಇದೆ ರೂಮಲ್ಲಿ ಇದ್ದಾರೆ ಆ ಧ್ವನಿ ಇನ್ನೂ ಕೇಳಿಸ್ತಾನೆ ಇದೆ ನನಗೆ ಟಾಂಟ್ ಕೊಟ್ರ ಸುದೀಪ್ ಟಾಂಟ್ ಕೊಟ್ರ ಸುದೀಪ್ ಹತ್ರ ನಿಮ್ಮ ಧ್ವನಿ ಭಾಳ ಸುಂದರವಾಗಿದೆಯಮ್ಮ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ ಮಾತಾಡಿ